ಶಾಂತವಾದ ಹಳ್ಳಿ ಮತ್ತು ಆಲದ ಮರ. ಹಳ್ಳಿ ಮಧ್ಯದಲ್ಲಿ ದೊಡ್ಡ ಆಲದ ಮರ. ಆ ಮರದ ಮೇಲೆ ಬುದ್ಧಿವಂತ ಕೋತಿ ಕೂತಿದೆ. ಮಕ್ಕಳ ಆಟ. ಮಕ್ಕಳು ಆಲದ ಮರದ ಕೆಳಗೆ ಆಡಿ ನಗುತ್ತಾರೆ. ಹಣ್ಣುಗಳು ಕಂಡುಬರುತ್ತವೆ. ಮಕ್ಕಳು ಭೂಮಿಯ ಮೇಲೆ ಬಿದ್ದ ಹಸಿ ಹಸಿ ಮಾವು ಹಣ್ಣುಗಳನ್ನು ನೋಡುತ್ತಾರೆ. ಜಗಳ ಆರಂಭ. ಮಕ್ಕಳು ಯಾರಿಗೆ ದೊಡ್ಡ ಹಣ್ಣು ಎಂದು ಜಗಳ ಮಾಡುತ್ತಾರೆ. ಕೋತಿಯ ಗಮನ. ಬುದ್ಧಿವಂತ ಕೋತಿ ಮಕ್ಕಳನ್ನು ಗಮನಿಸುತ್ತಾ ಬುದ್ಧಿವಂತಿಯಾಗಿ ಯೋಚಿಸುತ್ತದೆ. ಕೋತಿ ಕೆಳಗಿಳಿಯುತ್ತದೆ. ಕೋತಿ ಮದ್ದು ಮದ್ದು ಮರದಿಂದ ಕೆಳಗಿಳಿಯುತ್ತದೆ. ಪಾಠ ಹೇಳುವ ಕೋತಿ. ಕೋತಿ ಹೇಳುತ್ತದೆ, ಏಕೆ ಜಗಳ? ಹಂಚಿಕೊಂಡರೆ ಎಲ್ಲರಿಗೂ ಸಂತೋಷ. ಹಣ್ಣು ಹಂಚಿಕೆ. ಕೋತಿ ಮಕ್ಕಳಿಗೆ ಸಮವಾಗಿ ಹಣ್ಣು ಹಂಚುತ್ತದೆ. ಮಕ್ಕಳು ನಗುತ್ತಾ ಹಣ್ಣುಗಳನ್ನು ಸ್ವೀಕರಿಸುತ್ತಾರೆ. ಮಕ್ಕಳ ಸಂತೋಷ. ಮಕ್ಕಳು ಹಣ್ಣನ್ನು ತಿನ್ನುತ್ತಾ ನಗುತ್ತಾ ಆಟವಾಡುತ್ತಾರೆ. ಕೋತಿಯ ಸಂತೋಷ. ಕೋತಿ ಮರಕ್ಕೆ ಹಿಂತಿರುಗಿ ನಗುತ್ತಾ ಮಕ್ಕಳನ್ನು ನೋಡುತ್ತದೆ. ಹಳ್ಳಿ ಶಾಂತವಾಗಿರುತ್ತದೆ. ಈ ಕಥೆಯ ಸಂದೇಶ ಏನಂದ್ರೆ, ಹಂಚಿಕೊಳ್ಳುವುದು ಸಂತೋಷ ತರುತ್ತದೆ.